ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು ಎಲೆಕೋಸನ್ನು ಬಳಸ್ಕೊಂಡು ಒಂದು ಕಬಾಬ್ ಟೈಪ್ ರೆಸಿಪಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಮೊದಲಿಗೆ ಎಲೆಕೋಸನ್ನ ಸಣ್ಣದಾಗಿ ಕಟ್ ಮಾಡಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ನಾನು ಒಂದು ಫುಲ್ ಎಲೆಕೋಸನ್ನ ತೊಗೊಂಡಿದ್ದೀನಿ. ಅದಕ್ಕೆ ಅರಿಶಿನ, ಒಂದು ಸಣ್ಣ ಕಪ್ಪು ಮೈದಾ, ಒಂದು ದೊಡ್ಡ ಕಪ್ಪು ಕಾರ್ನ್ಫ್ಲೋರ್, ಸಣ್ಣ ಕಪ್ಪು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಪುಡಿ 1.5 ಸ್ಪೂನಷ್ಟು ಸೇರಿಸಿದ್ದೀನಿ. ಗರಂ ಮಸಾಲ 1 ಸ್ಪೂನು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇಲ್ಲಿ ಮೇಯ್ನ್ ಏನಂದರೆ ನೀರನ್ನ ಆ್ಯಡ್ ಮಾಡಬಾರ್ದು, ಯಾಕಂದರೆ ತೊಳೆದಿರ್ತೀವಲ್ಲ ಅದೇ ನೀರು ಬಿಟ್ಕೊಳ್ಳುತ್ತೆ. ಸೊ ನೋಡಿಕೊಂಡು ನೀರನ್ನ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಬೇಕು. ನಾನು ನೀರು ಸೇರಿಸಿಲ್ಲ ಇಲ್ಲಿ, ಅದೇ ಸಾಕಾಗಿದೆ. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಕೆಳಗಡೆ ಎಲ್ಲ ನೀರೆಲ್ಲ ಹಾಗೇ ಇದೆ, ಅದನ್ನೆಲ್ಲ ಕವರ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಫುಲ್ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಯಾವ ರೀತಿ ಹದ ಬರಬೇಕು ಅಂದರೆ, ಈ ಬೋಂಡ ವಡೆ ಎಲ್ಲ ಶೇಪ್ ಮಾಡ್ತೀವಲ್ಲ, ಆ ಶೇಪ್ ಮಾಡೋಷ್ಟು ಹದ ಬಂದರೆ ಸಾಕು. ಈಗ ಎಣ್ಣೆ ಇಟ್ಕೊಂಡಿದ್ದೀನಿ, ಕಾದಿದೆ ಎಣ್ಣೆ. ಸಿಮ್ಲ ಇಟ್ಟು ನೀಟಾಗಿ ಬೇಯಿಸ್ಕೊಬೇಕು. ನೋಡಿ, ಬೋಂಡದ ರೀತಿ ಹಾಕ್ತಾಯಿದ್ದೀನಿ, ಜೊತೆಗೆ ಬಜ್ಜಿ ರೀತಿ ಸಹ ಹಾಕ್ತಾಯಿದ್ದೀನಿ. ಹೇಗೆ ಬೇಯುತ್ತೆ ಅಂತೇಳಿ ನಾನು ಚೆಕ್ ಮಾಡ್ತಾಯಿದ್ದೀನಿ. ಇದೇ ಮೊದಲನೇ ಸಲ ನಾನು ಟ್ರೈ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಬಂದಿತ್ತು. ಸಾಲ್ಟನ್ನು ನೋಡಿಕೊಂಡು ಆ್ಯಡ್ ಮಾಡಬೇಕು, ಸ್ವಲ್ಪ ಕಮ್ಮಿನೇ ಆ್ಯಡ್ ಮಾಡ್ಕೊಳ್ಳಿ. ಇದು ಫುಲ್ಲು ಗೋಲ್ಡನ್ ಬ್ರೌನ್ ಬರಬೇಕು, ಅಷ್ಟು ಬೇಯಿಸ್ಕೊಬೇಕು. ನೀವು ಜಾಸ್ತಿ ಉರಿ ಇಟ್ಟು ಬೇಯಿಸಿದ್ರೆ ಒಳಗಡೆ ಬೆಂದಿರೋದಿಲ್ಲ, ಮೇಲೆ ಮಾತ್ರ ಬೆಂದಿರುತ್ತೆ. ಸೊ ಮೇಲೆ ಮಾತ್ರ ಗರ್ಗರಿಯಾಗಿರುತ್ತೆ, ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ. ಮೀಡಿಯಮಾಗಿ ಕಾದಿರಬೇಕು ಎಣ್ಣೆ. ಸಣ್ಣದಾಗಿ ಉರಿ ಇಟ್ಟು ಬೇಯಿಸ್ಕೊಬೇಕು. ನೋಡಿ, ಮೊದಲನೇ ಸಲ ಹಾಕಿದ್ದು ಅದು ಫುಲ್ಲು ಡ್ರೈ ಆಗೋಗಿರುತ್ತೆ, ಅದು ಚೆನ್ನಾಗಿರೋದಿಲ್ಲ, ಬೆಂದಿರೋದಿಲ್ಲ. ತೆಗೆದಾಕ್ತಾಯಿದ್ದೀನಿ. ನೋಡಿ, ಬೇಯ್ತಾ ಇದೆ. ಈ ಥರ ಜಾಲರಿಲಿ ನಿಧಾನಕ್ಕೆ ಬೇಯಿಸ್ಕೊಬೇಕು. ಈಗ ಕರೆಕ್ಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ, ತಗೊಂಡಿದ್ದೀನಿ. ಈಗ ನೋಡಿ, ಇನ್ನೊಂದು ಶೇಪ್ ಹಾಕಿದ್ದೀನಿ, ವಡೆ ಶೇಪು. ವಡೆ ಶೇಪ್ ಹಾಕಿ ನೋಡಿದ್ದೆ ನಾನು ಮೊದಲೇ, ತುಂಬಾ ಚೆನ್ನಾಗಿ ಬೆಂದಿತ್ತು, ಬೇಗ ಬೇಯುತ್ತೆ. ಜೊತೆಗೆ ಏನಂದರೆ ಬಜ್ಜಿ ಟೈಪ್ ಹಾಕಿದ್ರೆ ಸಿಮ್ಲ ಇಟ್ಟು ಜಾಸ್ತಿ ಹೊತ್ತು ಬೇಯಿಸಬೇಕು.
ಬೋಂಡು ಟೈಪು ಸಣ್ಣದಾಗಿ ಹಾಕಬೇಕು. ಸೊ ಚೆನ್ನಾಗಿ ಬೇಯಿಸಬೇಕು. ಸಿಮ್ಲಾದಲ್ಲೇ ಬೇಯಿಸಿದ್ರೆ ಮಾತ್ರನೇ ತುಂಬ ಚೆನ್ನಾಗಿ ಬರೋದು. ನೋಡಿ, ತೋರಿಸ್ತಾ ಇದ್ದೀನಿ. ವಡೆ ಶೇಪ್ ಇದು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈ ಶೇಪ್ ಹಾಕ್ಕೊಂಡ್ರೆ ನೀವು ಬೇಗನೆ ಬೇಯುತ್ತೆ, ಜೊತೆಗೆ ತುಂಬಾ ಗರಿಗರಿಯಾಗಿ ಬರುತ್ತೆ. ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ರೆಸಿಪಿ ಬೇಕಾದಲ್ಲಿ ಕಮೆಂಟ್ ಮಾಡಿ. Thank you all.